ಹಾಯ್ ಹಲೋ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಗೋಧಿ ಹುಗ್ಗಿಯನ್ನು ಹೆಂಗೆ ಮಾಡೋದು ತೋರಿಸ್ತಾ ಇದ್ದೀನಿ ರೀ. ಒಂದು ಗ್ಲಾಸಷ್ಟು ಪಾಲಿಷ್ ಮಾಡಿದಂಥ ಗೋಧಿಯನ್ನು ನಾನು ರಾತ್ರಿನೇ ನೆನೆ ಹಾಕಿದ್ದೆ. ಸೊ ಅದನ್ನ ಒಂದು ಸಲ ವಾಶ್ ಮಾಡಿ ಒಂದು ಸ್ವಲ್ಪ ನೀರು ಹಾಕಿ ನೈಟ್ ರೆಡಿ ಮಾಡಿಟ್ಟಿದ್ದೆ. ಬೆಳಗ್ಗೆ ಹೊತ್ತಿಗೆ ಆ ಗೋಧಿ ಎಲ್ಲ ಸ್ವಲ್ಪ ಮಟ್ಟಿಗೆ ನೆನೆದು ಈ ಥರ ರೆಡಿ ಆಗ್ತದೆ ರೀ. ಸೊ ನೀರೆಲ್ಲ ತೆಗೆದು ಆ ಪ ಕುಕ್ಕರಲ್ಲಿ ಗೋಧಿಯನ್ನು ಹಾಕಿ ಒಂದು ಗ್ಲಾಸಿಗೆ ನಾನು ಆರು ಗ್ಲಾಸಷ್ಟು ನೀರು ಹಾಕಿ ರೆಡಿ ಮಾಡಿದ್ದೆ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ನಮ್ಮ ಕುಕ್ಕಿಂಗ್ ಆಯಿಲನ್ನು ಕೂಡ ಹಾಕಿದ್ದೆ. ಕುಕ್ಕರು ಸ್ವಲ್ಪ ಹೆವಿ ಇದ್ದದ್ದನ್ನು ತಗೊಂಡ್ರೆ ಒಳ್ಳೆಯದು, ಯಾಕಂದರೆ ರೀ ತಳ ಹತ್ತಲ್ಲ, ಸ್ವಲ್ಪ ಹೊತ್ತಲ್ಲ. ಒಂದು ಏಳೆಂಟು ಸೀಟಿ ಮಾಡಿದ್ರೆ ಒಳ್ಳೇದು ರೀ. ಸೊ ಕುಕ್ಕರಲ್ಲಿ ನಾನು ಏಳೆಂಟು ಸೀಟಿ ತ ಮಾಡಿ ಅದನ್ನು ಒಂದು ಬೇರೆ ಪಾತ್ರೆಯಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡೆ. ಸೊ ಅದು ಈ ರೀತಿ ಆಗಿತ್ತು ರೀ, ತುಂಬ ಚೆನ್ನಾಗಿ ಬಾಯ್ಲ್ ಆಗಿತ್ತು. ಕುಕ್ಕರಲ್ಲಿ ನೀವು ಸ್ಲೋ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಏಳೆಂಟು ಸೀಟಿ ಮಾಡಬೇಕಾಗ್ತದೆ ರೀ. ಸೊ ಅದನ್ನೆಲ್ಲ ಆದ ತಕ್ಷಣ ನಾನು ಒಂದು ಸ್ವಲ್ಪ ಗಸಗಸೆಯನ್ನು ಫ್ರೈ ಮಾಡ್ಕೊಂಡೆ. ಅದೇ ರೀತಿ ಅಂತ ನಾಲ್ಕು ಏಲಕ್ಕಿಯನ್ನು ಸ್ವಲ್ಪ ಸಕ್ಕರೆ ಹಾಕಿ ಕೊಟ್ಕೊಂಡು ಇವೆರಡನ್ನ ನಾನು ಆ ಕುದೀತಿರುವಂತಹ ಗೋಧಿ ಹುಗ್ಗಿಯಲ್ಲಿ ಹಾಕಿದೆ ರೀ. ಸೊ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋದ ನಂತರ ಬೆಲ್ಲ ಹಾಕಬೇಕಾಗ್ತದೆ ರೀ. ನಾನು ಒಂದು ಗ್ಲಾಸಷ್ಟು ಗೋಧಿಯನ್ನು ತೆಗೆದುಕೊಂಡಿದ್ದೆ. ಸೊ ಅದಕ್ಕೆ ನಾನು ಒಂದೂವರೆ ಗ್ಲಾಸಷ್ಟು ಬೆಲ್ಲ ಹಾಕ್ಕೊಂಡೆ. ಟೇಸ್ಟು ಸ್ವೀಟು ನಿಮಗೆ ಅನುಸಾರವಾಗಿ ಹಾಕೋಬೋದು ರೀ. ಮಿನಿಮಮ್ ಒಂದು ಗ್ಲಾಸ್ ಆದರೂ ಹಾಕೋಬೇಕಾಗತ್ತೆ. ಅದರ ನಂತರ ನಿಮ್ಗೆ ಎಷ್ಟು ಬೇಕಷ್ಟು ನೀವು ಬೆಲ್ಲನ ಆ್ಯಡ್ ಮಾಡ್ಕೋಬೋದು. ಒಂದು ಸ್ವಲ್ಪ ಲೇಟ್ ಮಾಡಿ ಆಮೇಲೆ ಟೇಸ್ಟ್ ಮಾಡ್ಕೊಂಡು ಮತ್ತೊಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿದ್ರೂ ಪರವಾಗಿಲ್ಲ. ಸೊ ಬೆಲ್ಲನ ಚೆನ್ನಾಗಿ ಕಲಸಿ ಒಂದು ಸ್ವಲ್ಪ ಮತ್ತೆ ಕುದಿಲಿಕ್ಕೆ ಬಿಡಬೇಕಾಗ್ತದೆ ರೀ. ಹುಗ್ಗಿಯನ್ನು ನಾವು ಎಷ್ಟು ಕುದಿಸ್ತೇವೆ ನೋಡ್ರಿ ಅಷ್ಟು ಚೆನ್ನಾಗಿ ಆಗತ್ತೆ, ಅಷ್ಟು ಟೇಸ್ಟಿಯಾಗಿ ಆಗತ್ತೆ ರೀ. ಸೊ ಗಸಗಸೆ ಏಲಕ್ಕಿ ಬೆಲ್ಲ ಹಾಕಿದ ನಂತರ ಸ್ವಲ್ಪ ಕೊಬ್ ಒಣ ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಫೈನಲ್ ಆಗಿ ಲಾಸ್ಟ್ ಮೂಮೆಂಟ್ಗೆ ಒಂದು ಸ್ವಲ್ಪ ಹಾಲು ಹಾಕ್ತಾ ಇದ್ದೀನಿ. ಹಾಲು ನೋಡ್ಕೊಂಡು ಹಾಕೋರಿ. ಹುಗ್ಗಿ ಭಾಳ ಗಟ್ಟಿತ್ತಂದ್ರೆ ಒಂದು ಗ್ಲಾಸ್ ಹಾಕೋಬೋದು, ಸ್ವಲ್ಪ ತೆಳಗಾಗಿತ್ತಂದ್ರೆ ಹಾಲು ಪ್ರಮಾಣನ ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಂಡು ನೀವು ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಬೋದು. ಹಾಲು ಹಾಕಿದರೆ ಚೆನ್ನಾಗಾಗತ್ತೆ. ಸೊ ಹಾಕಿ ಇನ್ನೊಂದು ಐದು ನಿಮಿಷ ಕುದಿಲಿಕ್ಕೆ ಬಿಟ್ಟರೆ ಹುಗ್ಗಿ ರೆಡಿ ಆಗತ್ತೆ ರೀ. ಸೊ ಕೊನೆಯದಾಗಿ ನಾವು ಡ್ರೈ ಫ್ರೂಟ್ಸ್ ಹಾಕಬೇಕಾಗ್ತದೆ ರೀ. ಸೊ ಇದಕ್ಕೆ ನಾನು ಡೇಟ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ, ಸ್ವಲ್ಪ ಡೇಟ್ಸ್ ಹಾಕಿದ್ದೀನಿ. ಅದೇ ರೀತಿಯಾಗಿ ಬೇರೆ ಒಂದು ಸಣ್ಣ ಪಾತ್ರೆಯಲ್ಲಿ ತುಪ್ಪ ತಗೊಂಡಿದ್ದೆ, ಅದರಲ್ಲಿ ಬಾದಾಮಿ ಮತ್ತು ಗೋಡಂಬಿಯನ್ನು ಆ್ಯಡ್ ಮಾಡಿದ್ದೆ. ಒಣ ದ್ರಾಕ್ಷಿಯನ್ನು ನಿಮ್ಗೆ ಬೇಕಾದರೆ ಹಾಕೋಬೋದು, ಅದನ್ನು ಹಾಕಿದರೆ ಹುಗ್ಗಿ ಸ್ವಲ್ಪ ಹೊತ್ತು ನಂತರ ಹುಳಿ ಆಗತ್ತೆ ಅಂತ ನಾನು ಆ್ಯಡ್ ಮಾಡಲಿಲ್ಲ. ಸೊ ನಾನು ಡೇಟ್ಸು, ಗೋಡಂಬಿ ಮತ್ತು ಬಾದಾಮಿಯನ್ನು ಹಾಕಿ ಹುಗ್ಗಿಯನ್ನು ರೆಡಿ ಮಾಡಿದೆ. ಈ ರೀತಿ ಕುಕ್ಕರಲ್ಲಿ ಹುಗ್ಗಿಯನ್ನು ಕುದಿಸ್ಕೊಂಡು ನೀವು ಈಸಿಯಾಗಿ ಹುಗ್ಗಿಯನ್ನು ಮಾಡ್ಬೋದು ರೀ. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ಸ್ವೀಟಾಗಿರುತ್ತೆ. ಬಟ್ ನಿಮಗೆ ಗೋಧಿ ಪಾಲಿಶ್ ಸಿಕ್ಕಿದ್ರೆ ಒಳ್ಳೆಯದು, ತುಂಬ ಚೆನ್ನಾಗಿ ಹುಗ್ಗಿ ಆಗ್ತದೆ ರೀ. ಎಷ್ಟು ಈಸಿಯಾಗಿ ನಾವು ಹುಗ್ಗಿ ಮಾಡ್ಬೋದಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೀವೆಲ್ಲ ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.